ನಮ್ಮ ಬೈಲಹೊಂಗಲ್ ಜೀವ ನದಿ ನೋಡ್ರಿ, ಮಲಪ್ರಭಾ ನದಿ.
ರೈಟ್ ಮೋ ಬಾಸ್.
ಇದು ಕಣ ನೋಡ್ರಿ, ಇದ ಕಣ ರಾಶಿ ಮಾಡೋ ಕಣ.
ಈಗ ನಾವು ಬಂದೇವ್ರಿ ಗರ್ಜೂರ್ ದಿಬ್ಬಕ್ಕ. ನಿಮ್ಮ ಮುಂದೆ ಹೇಳ್ಕಂದ್ರ ಬೈಲಹೊಂಗಲಿಂದ ಉಳವಿ ಚಕಡಿ ಹೊಂಟಾವು. ಇಲ್ಲಿ ಬಂದು ಏರ್ದು ಅಂದ್ರೆ ನೆಕ್ಕಿ ಉಳವಿ ಹೋಗಿ ಮುಟ್ತಾವ ಅನ್ನೋ ಹಂಗ. ಅದ್ರ ವಿಡಿಯೋ ತೋರ್ಸಾಕ ಬಂದ ನಿಮಗೆ ಕರ್ಕೊಂಡ್ ಇವತ್ತು. ಭಾಳ ಅಂದ್ರೆ ಭಾಳ ಬಂದ ಉಳವಿ ಚಕಡಿ ಹೋಗುವ. ಅದ್ರ ಪೂರ್ತಿ ಸಂಪೂರ್ಣ ವಿಡಿಯೋ ಕೊಡ್ತಾ ನಿಮಗ, ನೋಡ್ರಿ.
ಈ ಚಕಡಿ ಬೆಳಗಾವಿ ಅವ್ರದ್ರಿ ಇದ. ನೋಡ್ರಿ, ಉಳವಿ ಚಕಡಿ ನೋಡಕ್ ಎಷ್ಟು ಮಂದಿ ಬಂದಂತೈತಿ ನಮ್ಮ ಬೈಲಹೊಂಗಲ್ ಮಂದಿ. ಇದೆಲ್ಲ ನಮ್ಮ ಬೈಲಹೊಂಗಲ್ ಮಂದಿ ನೋಡ್ರಿ ಎಲ್ಲ ಒಟ್ಟು.
ಪಕ್ಕ ಬರಲಿಲ್ಲ ಅಂತ ಹೇಳಿ ನಾನು ಮಾಡಕ್ಕಿನ ವಿಡಿಯೋ.
ಇದು ಸುನಗಾರ್ ಗೋಣಿ ಅವ್ರ ಚಕಡ್ರಿ ಇದ. ಇದೊಂದೇನ್ ಚಕಡಿ ಬರತ್ತಲ್ರಿ, ಇದಕ್ಕೊಂದು ಹ್ಯಾಟ್ಸಾಪ್ ಹೇಳ್ಬೇಕ್ರಿ. ಅವು ಕರಾರ ಕರೆ ಹೇಳ್ಬೇಕಂದ್ರ ಕರ ಈ ನಮೂನಿ ತಗೊಂಡ್ ಓಡಾತಂದ್ರ ಹ್ಯಾಟ್ಸಾಪ್ ರೀ ಅವ್. ಅಲ್ಲಿ ದಿಬ್ಬ ಹತ್ತಿ ಬಂದು ಅಂದ್ರೆ ಇಲ್ಲಿ ತರುತ್ತಾರ್ರಿ, ಒಂದು 10ರಿಂದ 15 ನಿಮಿಷ ತರುತ್ತಾರ. ಇಲ್ಲಿ ತರಿಬ್ರಿ ಅಂದ್ರೆ ಮತ್ತೆ ಉಳವಿ ಹಂಗ ಹೊಡೆದ ಬಿಡ್ತಾರ. ಮತ್ತೆ ಅಲ್ಲಿ ಚಿಕ್ಕ ನಂದಿಹಳ್ಳಿಗೆ, ಕಿತ್ತೂರ್ಕ ಹಂಗ ತರಿಬ್ಕೊಂತ ಹೊಕ್ಕಾರಿ. 3 ದಿನ ಹೊಕ್ಕಾವಿ ಚಕಡ್ರಿವ. ನಾವು ಹೋದದ್ದು 5 ಗಂಟೆ ರೀ. ಹೊಳ್ಳಿ ಬರ್ಬೇಕಾದ್ರೆ ಟೈಮಿಂಗ್ ಭಾಳ ಆತು. ನಿಮ್ಮ ಮುಂದೆ ಹೇಳ್ಬೇಕಂದ್ರೆ ಹೊಳ್ಳಿ ಬರುವಾಗ್ತಿದ್ದು ಮತ್ತೊಂದು ಚಕಡಿ ಬಂತ್ರಿ, ಭಂಡಾರ ಚಕಡಿ. ಅದ್ರ ಸಂಬಂಧ ಮತ್ತೆ ಗಾಡಿ ತಿರುಗಿಸ್ಕೊಂಡು ಹೋಗಿ ಹೊಳ್ಳಿ ವಾಪಸ್ ದಿಬ್ಬ ಹಚ್ಚೆ ಬಂದವ್ರಿ. ಇದೊಂದು ಚಕಡಿನೂ ದಿಬ್ಬ ಹಚ್ಚೆ ಬಂದೇವಿ. ನೋಡಂತ್ರ ಬರ್ರಿ ಹಂಗೆ ದಿಬ್ಬ ಹತ್ತ. ನಮ್ಮ ಬೈಲಹೊಂಗಲಿಂದ ಮನೆಗೆ ಒಂದು ಚಕಡಿ ಹೊಕ್ಕಾವ್ರಿ ಉಳವಿ ಜಾತ್ರೆ ಮಾಡಕ್ಕೆ. ನಿಮ್ಮ ಮುಂದೆ ಹೇಳ್ಬೇಕಂದ್ರೆ ಭಾಳ ಮಂದಿ ಹೊಕ್ಕತ್ ಬೈಲಹೊಂಗಲಿಂದ ಜಾತ್ರೆಗೆ. ಇಷ್ಟು ಹೇಳಿ ನಾನು ವ್ಲಾಗ್ ಮುಗ್ಸತ್ತನ್ರಿ. ಜೈ ಉಳವಿ ಬಸವಣ್ಣ. ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬರ್ ಮಾಡ್ರಿ.